ಎಲ್ಲರೂ ॲम्ब्युलन्स सारी जसे जागा दो ना। सिद्धरामेश्वर महाराज की। ಇವತ್ತು ಒಳ ಮೀಸಲಾತಿ ವಿರೋಧ ಸೇರಿರುವ ಸಾವಿರಾರು ಬಡ ಜನ ಇವತ್ತು ಬಿಸಿಲು ನೋಡದಾರದೆ ಏನು ಜಗತ್ ಸರ್ಕಲ್ನಿಂದ ವಿಧಾನಸಭಾವರೆಗೆ ಬಂದಿದ್ದಾರೆ. ನಮ್ಮ ತಾಯಿಯಂದರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಮಿತ್ರರು, ತಮ್ಮೆಲ್ಲರಿಗೂ ಧನ್ಯವಾದ ಬಯಸ್ತೇವೆ. ನಾವು DCP ಸಾಹೇಬರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. DC ಸಾಹೇಬ್ರೆ, DC madam, ಏನು ನಮ್ಮ ಮನವಿ ಇಲ್ಲಿ ತನಕ ಬಂದು ತಗೋಲ್ಲ, ನಾವು ಇಲ್ಲಿ ತನಕ ಇಲ್ಲಿಂದ ಹೊರ ಹೋಗೋರಿಲ್ಲ. ಇವತ್ತು ನಾಯಕ್ ಮೋಹನ್ ದಾಸ್ ಕಮಿಟಿಯ ಏನು ನಮ್ಮನ್ನು 4.5%ಲಿಂದ ಈ ಸರ್ಕಾರ 5%ಗೆ ಕೊಟ್ಟು ಒಂದು ಕಡೆ ತುಪ್ಪ, ಒಂದು ಕಡೆ ಸುಣ್ಣ ಹಚ್ಚುವ ಕೆಲಸ ಮಾಡ್ತಾ ಇದೆ. ಬಂಧುಗಳೇ, 2011ರ ಸೆನ್ಸೆಕ್ಸ್ ಪ್ರಕಾರ ಈ ರಾಜ್ಯದಲ್ಲಿ 13 ಲಕ್ಷಕ್ಕಿಂತ ಅಧಿಕ ಜನ ಬಂಜಾರ ಸಮಾಜಕ್ಕೆ ಸೇರಿರೋರು. 2011ರ ಸೆನ್ಸೆಕ್ಸ್ ಪ್ರಕಾರ, ಜಾತಿ ಜನಗಣತಿ ಪ್ರಕಾರ ಒಡ್ಡರ, ಬೋಯಿ, ಈ ಇತರ ಸಮಾಜಗಳು 11 ಲಕ್ಷ ಮೇಲ್ಪಟ್ಟಿದ್ದೇವೆ. ಆದರೆ ನಾಯಕ್ ಮೋಹನ್ ದಾಸ್ ಕಮಿಟಿಯಲ್ಲಿ ಈ ವರದಿಯಲ್ಲಿ 10 ವರ್ಷದಲ್ಲಿ ಬಂಜಾರ ಸಮಾಜ ಇಡೀ ರಾಜ್ಯದಲ್ಲಿ 60ರಿಂದ 50 ಸಾವಿರ ಜನನೇ ಜನಗಣತಿಯಲ್ಲಿ ಬಂದಿದೆ. ಅದೇ ರೀತಿ ಇದು ಎಲ್ಲಿ ನ್ಯಾಯ? ನಮ್ಮ ಒಡ್ಡರ ಬೋಯಿ ಸಮಾಜದವರು 11 ಲಕ್ಷಕ್ಕಿಂತ ಮ್ಯಾಗಿತ್ತು 2011ರ ಸೆಕ್ಷನ್ ನಲ್ಲಿ. ಈ 10 ವರ್ಷದಲ್ಲಿ 10,000 ಜನ ಜನಗಣತಿಯಲ್ಲಿ ಬಂದಿದೆ. ಇದು ನ್ಯಾಯ ಏನ್ರಿ? ನಾವು ಇವತ್ತು CMಗೆ ತಾವೊಬ್ಬ ಹಿಂದುಳಿದ CM ಇದ್ದೀರಿ, ನಮ್ಮ ನೋವುಗಳು ತಮ್ಮನ್ನು ಗೊತ್ತಿದೆ ಅಂತ ನಾವು ಭಾವಿಸ್ತೇವೆ. ಬಂಧುಗಳೇ, ಆ ಘೋಷಣೆ ಏನ್ ಮಾಡ್ತಾರಿಲ್ಲ ಒಳ ಮೀಸಲಾತಿ, ನಾವು ಎಚ್ಚರಿಕೊಳ್ಬೇಕು. ಅವರು ಎಲ್ಲ ನಮ್ಮನ್ನು ಮೂರ್ಖ ತಿಳ್ಕೊಂಡಿದ್ದಾರೆ. ನಮ್ಮನ್ನು ಕೊಲ್ಲಿ ಅವರಿಗೆ ರಕ್ಷಣೆ ಮಾಡ್ತಾರೆ ಅಂದ್ರೆ ಬರುವ ದಿವಸಗಳಲ್ಲಿ ತಮ್ಮನ್ನು ಸಹ ತಕ್ಕ ಪಾಠವನ್ನು ಕಲಿಸ್ತೀವಿ. ಇದೇ ರೀತಿ ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಕೆಲವೊಬ್ಬರಿಗೆ.